ತಂಡದಿಂದ ಆಯೋಜಿಸಿರ್ತಕ್ಕಂಥ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತಿರ್ತಕ್ಕಂಥ ನಮ್ಮ ಗೌರವಾನ್ವಿತ ಜಿಲ್ಲಾಧಿಕಾರಿಗಳಾದ ಎಂ ಆರ್ ರವಿ ಸರ್ ಅವರೇ ಪೊಲೀಸ್ ವರಿಷ್ಠಾಧಿಕಾರಿಗಳಾದಂಥ ನಿಖಿಲ್ ಸರ್ ಅವರೇ ಶಿವ ಶಿವಪ್ರಸಾದ್ ಸರ್ ಅವರೇ ಮತ್ತು ಮುನಿ ಸರ್ ಅವರೇ ಶ್ರೀನಿವಾಸ ಸರ್ ಅವರೇ ಹಾಗೂ ರೈತ ಸಂಘದ ಕಾರ್ಯದರ್ಶಿಗಳೇ ಇನ್ನಿತರ ಗಣ್ಯರೇ ಸಾರ್ವಜನಿಕ ಬಂಧುಗಳೇ ಮಾಧ್ಯಮ ಮಿತ್ರರೇ ಪ್ರೀತಿಯ ಮಕ್ಕಳೇ ಎಲ್ಲರಿಗೂ ಕೂಡ ಇವತ್ತು ನಾನು ನನ್ನ ನಮಸ್ಕಾರವನ್ನು ತಿಳಿಸುವುದರ ಮೂಲಕ ನಾವು ಇತಿಹಾಸದಿಂದ ನೋಡ್ತಾ ಬಂದಿದೀವಿ ನಾವು ಎಲ್ಲೂ ಕೂಡ ಯಾವ ನಾಯಕರು ಕೂಡ ಜಾತಿಯತೆಯನ್ನ ಪ್ರತಿಪಾದಿಸಲಿಲ್ಲ ಎಲ್ಲರೂ ಕೂಡ ಜಾತ್ಯತೀತವಾಗಿ ಬೆಳೆ ಎಲ್ಲರೂ ಕೂಡ ಜಾತಿಯತೆ ವಿರುದ್ಧವಾಗಿ ಹೋರಾಡ್ತಕ್ಕಂಥ ನಾಯಕರುಗಳೇ ಸಂತರಾಗ್ಬೋದು ವಚನಕಾರರಾಗ್ಬೋದು ವೀರ ನಾಯಕರಾಗ್ಬೋದು ಇತಿಹಾಸವನ್ನ ಆಳಿರ್ತಕ್ಕಂಥ ರಾಜರಾಗ್ಬೋದು ಯಾರೇ ಆಗಲಿ ಜಾತಿಯನ್ನ ಪ್ರತಿಪಾದಿಸಲಿಲ್ಲ ಹುಟ್ಟ ಯಾರೂ ಕೂಡ ನಾವು ವಿಶ್ವ ಮಾನವರಾಗಿ ಹೋಗ್ತೀವಿ ಬಟ್ ಅದು ಏನಾಗುತ್ತೆ ಬೆಳೀತಾ ಬೆಳೀತಾ ಒಂದು ಬೌಂಡ್ರಿ ಹಾಕ್ಕೊಂಡು ಬೆಳೀತಾ ಹೋಗ್ತೀವಿ ಸೊ ನಾವು ನಾವು ಮಾಡ್ಕೊಂಡಿರ್ತಕ್ಕಂಥ ಈ ಒಂದು ಇದರಿಂದ ನಮ್ಮಲ್ಲಿ ಜಾತೀಯತೆ ಅನ್ನೋದು ಬೆಳೀತಾ ಹೋಗ್ತಾರೆ ಈಗ ನಾನು ಪ್ರತಿಯೊಂದು ಸಾರಿ ಇದ್ದಾಗ ಕೇಳ್ಬರ್ತೀನಿ ನಮ್ಮೂರಲ್ಲಿ ಎಸ್ ಸಿ ಎಸ್ ಟಿ ಅವರಿಗೆ ಸ್ಮಶಾನ ಇಲ್ಲ ಅಂತ ಬರ್ತಾರೆ ಊರಿಗೆ ಸ್ಮಶಾನ ಇದೆಯಾ ಅಂತ ಕೇಳಿದ್ರೆ ಹೌದು ಅಂತಾರೆ ಆದರೆ ಎಸ್ ಸಿ ಎಸ್ ಟಿ ಅವರಿಗೆ ಸ್ಮಶಾನ ಇಲ್ಲ ಅಂತ ನಾನು ಹೇಳ್ತೀನಿ ಎಲ್ಲ ಸಾರ್ವಜನಿಕರಿಗೆ ಸ್ಮಶಾನ ಅಂತಕ್ಕಂಥದ್ದು ಒಂದು ಸಾರ್ವಜನಿಕರಿಗೆ ಸ್ಮಶಾನ ಇದೆ ಅಲ್ವಾ ನಿಮ್ಮೂರಲ್ಲಿ ಅಂತ ನಾನು ಕೇಳ್ತೀನಿ ಅವರು ಹೇಳ್ತಾರೆ ಪ್ರತ್ಯೇಕವಾಗಿ ಇಲ್ಲ ಅಂತಾರೆ ಸೊ ನಾನು ಎಷ್ಟೋ ಕಡೆ ಹೇಳಿದ್ದೀನಿ ನಮ್ಮ ಆರ್ ಸಾರ್ವಜನಿಕ ಸ್ಮಶಾನ ಅಂತ ನೀವು ಪಿ ಡಿ ಒನ್ನ ಕರ್ಕೊಂಡು ಬೋರ್ಡ್ ಹಾಕ್ಸ್ಬಿಡಿ ಸೊ ಒಂದೇ ಸ್ಮಶಾನ ಆಗಿರಲಿ ಎಲ್ಲರಿಗೂ ಕೂಡ ಎರಡು ಎಕರೆ ಇದ್ದರೆ ಅದರಲ್ಲೇ ಅವರು ಏನಿದೆಯೋ ಅವರ ಕಾರ್ಯಕ್ರಮಗಳನ್ನು ಅಲ್ಲೇ ಮಾಡ್ಕೊಳ್ಳಿ ಅಂತಲೇ ಹೇಳ್ತೀನಿ ಹಾಗೂ ದೇವಸ್ಥಾನಗಳಲ್ಲೂ ಕೂಡ ಅಷ್ಟೇ ನಾವು ಜಾತಿ ಭೇದ ಯಾವುದೂ ಇರ್ತದೆ ಎಲ್ಲರಿಗೂ ಮುಕ್ತ ಪ್ರವೇಶ ಅಂತಕ್ಕಂಥ ಗೌರ್ವಗಳನ್ನು ಹಾಕ್ಸ್ತಾ ಇದ್ದೀವಿ ಕೆಲವೊಂದು ಹಳ್ಳಿಗಳಲ್ಲಿ ಮಾತ್ರ ಒಂದು ಐದಾರು ಹಳ್ಳಿಗಳಲ್ಲಿ ಹಾಕಿಲ್ಲ ಅನ್ನೋದು ನಮ್ಮ ಗಮನಕ್ಕೆ ಬಂದಿದೆ ಅದನ್ನು ಕೂಡ ನಾವೇ ಖುದ್ದಾಗಿ ನಿಂತ್ಕೊಂಡು ಹಾಕಿಸ್ತೀವಿ ಸೊ ಈ ರೀತಿ ನಾವು ಎಷ್ಟೇ ಒಂದು ಕಾರ್ಯಕ್ರಮಗಳನ್ನು ಮಾಡ್ತಾ ಬರ್ತಾ ಇದ್ದೀವಿ ಏನಕ್ಕೋಸ್ಕರ ಅಂದರೆ ಈ ಜಾತಿ ಪದ್ಧತಿ ಅನ್ನೋದು ನಿರ್ಮೂಲನೆ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ಮೊದಲಿನಿಂದಲೂ ಕೂಡ ಈ ಒಂದು ಹೋರಾಟ ನಡೀತಾನೆ ಇದೆ ಆದರೂ ಕೂಡ ಜನರ ಮನಸ್ಸುಗಳು ಬದಲಾಗಬೇಕು ಎಷ್ಟೇ ಹೋರಾಟಕ್ಕಾಗಿ ಎಷ್ಟೇ ಒಂದು ಮಾರ್ಗದರ್ಶನಗಳು ಎಷ್ಟೇ ಕಾರ್ಯಕ್ರಮಗಳು ಮಾಡಿದ್ರೂ ಕೂಡ ನಮ್ಮ ಜನರ ಮನಸ್ಸಿನಲ್ಲಿ ನಾವೆಲ್ಲರೂ ಒಂದು ಅಂತಕ್ಕಂಥ ಭಾವನೆ ಬರೋವರೆಗೂ ಕೂಡ ಈ ಒಂದು ಜಾತಿ ಪದ್ಧತಿ ನಿರ್ಮೂಲನೆ ಆಗೋದಿಲ್ಲ ಸೊ ಅವರ ಮನಸ್ಸುಗಳು ಬದಲಾಗಬೇಕು ಸೊ ಅರಿವು ಭಾರತ ತಂಡ ಏನಿದೆ ಬಹಳ ಅದ್ಭುತವಾದಂಥ ಕಾರ್ಯಕ್ರಮಗಳನ್ನು ಮಾಡ್ಕೊಂಡು ಬರ್ತಾ ಇದೆ ನಾನು ಕೂಡ ಅವರ ಕಾರ್ಯಕ್ರಮಗಳಲ್ಲಿ ಒಂದು ಎರಡು ಮೂರು ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿದ್ದೀನಿ ನಿಜವಾಗ್ಲೂ ಕೂಡ ಅವರಿಗೆ ನಾವು ತಿಳಿದು ಅವರ ಒಂದು ತಂಡದಲ್ಲಿ ನಾವು ಕೂಡ ಸೈನಿಕರಾಗಿ ಸೇರಿಕೊಂಡು ಈ ಅರಿವು ಕಾರ್ಯಕ್ರಮಗಳು ಏನು ಮಾಡ್ತಾರೆ ಆ ಕಾರ್ಯಕ್ರಮಗಳಲ್ಲಿ ನಾವು ಕೂಡ ಭಾಗವಹಿಸಬೇಕು ಅನ್ಸುತ್ತೆ ಸೊ ಇವತ್ತಿನ ದಿನ ಅವರು ಏನು ಹಕ್ಕುಗಳನ್ನು ಕೊಟ್ಟಿದ್ದಾರೆ ಮುಂದಿನ ಒಂದು ದಿನಗಳಲ್ಲೂ ಕೂಡ ಅವರು ಎಲ್ಲೆಲ್ಲಿ ಕಾರ್ಯಕ್ರಮ ಮಾಡಿದ್ರು ನಿಜವಾಗ್ಲೂ ಕೂಡ ನಾವು ಕೈ ಜೋಡಿಸ್ತೀವಿ ಸೊ ಜನರ ಮನಸ್ಸುಗಳು ಬದಲಾಗಬೇಕು ಜನರ ಮನಸ್ಸು ಬದಲಾದಾಗ ಆ ಒಂದು ಈ ಒಂದು ಕಾರ್ಯಕ್ರಮಗಳು ಯಶಸ್ವಿ ಆಗ್ತದೆ ಅಂತ ಹೇಳೋದ್ರ ಮುಖಾಂತರ ಸೊ ನಾವು ಎಲ್ಲರೂ ಕೂಡ ಮಾನವರಾಗಬೇಕು ಸಮಾನತೆ ಅನ್ನೋದನ್ನು ಮೈಗೂಡಿಸ್ಕೋಬೇಕು ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ